Swara Sadhana LGS YouTube ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸುಸ್ವಾಗತಗಳು ಗುರುಬಂಧುಗಳೇ. ಇನ್ನು ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವ ಮೂಲಕ ನಾವು ಮಾಡ್ತಕ್ಕಂಥ ಯಾವುದೇ ವಿಡಿಯೋ ಕೂಡ ನಿಮಗೆ ಮೊದಲಿಗೆ ಬಂದು ಸೇರುತ್ತದೆ ಎಂದು ಹೇಳುತ್ತಾ, ಇಂದು ನಾನು ರಾಗ್ ಭೂಪ್ ಇದರ ಲಕ್ಷಣ ಗೀತೆಯನ್ನು ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇನೆ ಗುರುಬಂಧುಗಳೇ. ಲಕ್ಷಣ ಗೀತೆಯಲ್ಲಿ ಆ ರಾಗದ ಕೆಲವೊಂದಿಷ್ಟು ಮಾಹಿತಿಗಳು ಸಿಗುತ್ತವೆ. ಬನ್ನಿ ಲಕ್ಷಣ ಗೀತೆ ನೋಡೋಣ. ಲಕ್ಷಣ ಗೀತೆಯು ತಾಳ ತೀನ್ತಾಲದಲ್ಲಿ ಇದೆ. ಮೊದಲಿಗೆ ಸ್ವರಗಳು ಹೇಳುತ್ತೇನೆ, ಅದರಂತೆ ಕೂಡ ನೀವು ಸ್ವರಗಳನ್ನು ಹೇಳಿ, ಆಮೇಲೆ ಸಾಹಿತ್ಯವನ್ನು ಹೇಳಿ ಎಂದು ಹೇಳುತ್ತಾ, ಈಗ ಉದಾಹರಣೆಗೆ ಸಾಗರೆ ಸಾ ಆ ಧ ಸಾರೆ, ಎಸ್ ಕೂಡ ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ. ಅದನ್ನು ನಾವು ಕೇವಲವೆಂದು ತಿಳಿಯಬಾರದು. ಸಾ ಕೂಡ ಒಂದು ಮಾತ್ರೆ, ಅಂದರೆ ಸಾ ಗ ರೇ ಸಾ ಆ ಧ ಸಾ ರೇ, ಇಲ್ಲಿಗೆ 8 ಮಾತ್ರೆಗಳು, ಅಂದರೆ ಅರ್ಧ ತೀನ್ತಾಲದ ಅರ್ಧ ಭಾಗಗಳು ಇದರೊಳಗೆ ಬರ್ತವೆ. ಈಗ ನಾವು ಆ ಬಿಟ್ಟರೆ ಅಲ್ಲಿ ಒಂದು ಸ್ವರ ಕಡಿಮೆಯಾಗಿ ನಮಗೆ ತಾಳ ತಿಳಿಯದಂತೆ ಆಗುತ್ತದೆ. ಆದ ಕಾರಣ ಆ ಎಸ್ ಅನ್ನು ನಾವು ಕೂಡಿಸ್ಕೊಂಡಾಗ ಅಲ್ಲಿಗೆ ಆ ತಾಳ ಪರಿಪೂರ್ಣವಾಗುತ್ತದೆ. ಈಗ ಸಾ ಗ ರೇ ಸಾ ಆ ಧ ಸಾ ರೇ ಆ ಥರ ಸ್ವರ ಹೇಳ್ತೇನೆ. ತದನಂತರ ಭೂ ಭೂ ಉ ಪ ರು ಉ ಪ ಗಂ ಭೀ ರ, ಈ ರೀತಿಯಾಗಿ ಅರ್ಧ ಸ್ವರಗಳನ್ನು ಹೇಳ್ತೇನೆ ಮತ್ತು ಇನ್ನು ಅರ್ಧ ಸಾಹಿತ್ಯವನ್ನು ಹೇಳ್ತಾ ಹೋಗ್ತೇನೆ. ಕಲೀರಿ ಎಂದು ಹೇಳುತ್ತಾ ಬನ್ನಿ ಪ್ರಾರಂಭ ಮಾಡೋಣ. ಸಾಗರೆ ಸಾಧ ಸಾರೆ, ಇಲ್ಲಿಗೆ ಅರ್ಧ ಮಾತ್ರೆಗಳು ಅಂದರೆ 8 ಮಾತ್ರೆಗಳು ಈ ರೀತಿಯಾಗಿ. ಮತ್ತೆ ಇದಕ್ಕೆ ಸ್ವರಗಳಿಗೆ ಸಾಹಿತ್ಯವನ್ನ ಈ ರೀತಿಯಾಗಿದೆ. ಭೂಪರೂಪಗಂ, ಇದು ಯಾವ ರೀತಿ? ಸಾಗರೆ ಸಾಧ ಸಾರೆ ಭೂಪರೂಪಗಂ, ಈ ರೀತಿಯಾಗಿ ಇರುತ್ತದೆ. ಪ್ರತಿಯೊಂದು ರಾಗದ ಲಕ್ಷಣ ಗೀತೆಯು ಇದೇ ತರನಾಗಿ ಹೇಳ್ತಾ ಹೋಗ್ತೇನೆ ಗುರುಬಂಧುಗಳೇ. ಆದಷ್ಟು ಪ್ರಾಕ್ಟೀಸ್ ಮಾಡಿ. ಸಾಗರೆ ಸಾಧ ಸಾರೆ ಗರೆ ಗ ಪ ಧ ಪ ಗರೆ, ಇಲ್ಲಿ ಗ ಪ ಧ ಪ ಗರೆ ಗ ಪ, ಇವೆರಡು ಸ್ವರಗಳನ್ನು ನಾನು ಜಲ್ದಿ ತಿಳಿಸಿದೆ ನಿಮಗೆ. ಈ ರೀತಿಯಾಗಿ ಇದು ಎರಡು ಸ್ವರಗಳು ಒಂದು ಮಾತ್ರೆಯಲ್ಲಿ ಎರಡು ಸ್ವರಗಳು ಬರ್ತವೆ ಅಂತ ಹೇಳುತ್ತಾ, ಅದನ್ನು ಕೂಡ ತಾವುಗಳು ಪಾಯಿಂಟ್ ಮಾಡಿಕೊಂಡು ನಾನು ಯಾವ ಸ್ಪೀಡ್ ಒಳಗಡೆ ಸ್ವರಗಳನ್ನು ಸಾಹಿತ್ಯವನ್ನು ಹೇಳುತ್ತೇನೆ ಆ ಸ್ಪೀಡ್ ಒಳಗಡೆ ತಾವು ಅಭ್ಯಾಸ ಮಾಡಿದಾಗ ಲಕ್ಷಣಗೀತೆ ಸರಿಯಾಗಿ ತಾಳಕ್ಕೆ ಬರುತ್ತದೆ.
ಸಾಗರೆ ಸಾಧ ಸಾರೆ ಭೂಪ ರೂಪ ಗಂ ಗರೆ ಗ ಪ ಧ ಪ ಗರೆ ಧೀರ ಶಾಂತ ರಸ ಸಾಗರೆ ಸಾಧ ಸಾರೆ ಗರೆ ಗ ಪ ಧ ಪ ಗರೆ ಭೂಪ ರೂಪ ಗಂ ಧೀರ ಶಾಂತ ರಸ. ಇಲ್ಲಿಗೆ ಒಂದು ಲೈನ್ ಮುಗೀತು. ಎರಡನೇ ಲೈನ್ ಈ ರೀತಿಯಾಗಿದೆ. ಗ ಗ ಪ ಧ ಸ ಸ ಪ ಮನಿ ವರ ಜಿತ ಓ ಧ ಸ ಧ ಪ ಧ ಸ ಧ ಪ ಗ ರೆ ಸ ದವನಿತ ಗಾವತ. ಗ ಗ ಪ ಧ ಸ ಸ ಪ ಧ ಸ ಧ ಪ ಧ ಸ ಧ ಪ ಗ ರೆ ಸ ಮನಿವರ ಜಿತ ಓಡವನಿತ ಗಾವತ. ಈ ರೀತಿಯಾಗಿ ಎರಡು ಲೈನು ಸ್ಥಾಯಿ ಮುಗೀತು. ಇನ್ನು ಅಂತರದೊಳಗಡೆ ಗ ಗ ಗ ಗ ಪ ಪ ಸಾದ ರುಚಿರ ತೃತೀಯ ಸುರ ಸ ಸ ಸ ಸ ಸ ರೇ ಸ ಸೋಹತವಾದಿ ಗ ಗ ಗ ಗ ಪ ಪ ಸ ದ ಸ ಸ ಸ ಸ ರೇ ಸ ರುಚಿರ ತೃತೀಯ ಸುರ ಸೋಹತವಾದಿ ಧ ಧ ಧ ಸ ಸ ರೇ ಪಗ ಸಂಗತ ಧೈ ಸ ರೇ ಗ ರೇ ಸ ದ ಪ ಪ ವತ ಸಂವಾದೆ ಧ ಧ ಧ ಸ ಸ ರೇ ಸ ರೇ ಗ ರೇ ಸ ದ ಪ ಪಗ ಸಂಗತ ದೈವತ ಸಂವಾದಿ ಗ ಗ ರೇ ಗ ಪ ಧ ಪ ಗೇಯ ಪ್ರಥಮ ನಿ ಸ ದ ಸ ಧ ಪ ಗ ರೇ ಸ ಸ ದ ಸ ಧ ಪ ಗ ರೇ ಸ ಸ ಗ ಗ ಗ ರೇ ಗ ಪ ಧ ಪ ಧ ಸ ಧ ಪ ಗ ರೇ ಸ ಸ ಗೇಯ ಪ್ರಥಮ ನಿ ಸ ಧ ಸ ಧ ಪ ಗ ರೇ ಸ ಸ ಭೂಪ ರೂಪ ಗಂಭೀರ ಶಾಂತ ರಸ. ಈ ರೀತಿಯಾಗಿ ಗುರುಬಂಧುಗಳೇ ಲಕ್ಷಣ ಗೀತೆಯನ್ನು ಕಲಿಬೇಕು. ಈಗ ತಾಳದಲ್ಲಿ ನಾನು ಸ್ವರಗಳನ್ನು ಹೇಳದೆ ಬರೀ ಸಾಹಿತ್ಯವನ್ನು ಮಾತ್ರ ಹಾಡ್ತೇನೆ. ಅದನ್ನು ತಾವುಗಳು ಕೇಳಿ ಹಾರ್ಮೋನಿಯಂ ಮೂಲಕ ತಾವುಗಳು ಕೂಡ ಕಲಿಯಿರಿ.
ಭೂಪರೂಪ ಗಂಭೀರ ಶಾಂತರಸ ಭೂಪ ರೂಪ ಗಂಭೀರ ಶಾಂತರಸ ಮನಿವರ ಜಿತ ಓಡವನಿತ ಗಾವತ ಮನಿವರ ಜಿತ ಓಡವನಿತ ಗಾವತ ಭೂಪರೂಪ ಗಂಭೀರ ಶಾಂತರಸ ಭೂಪರೂಪ ಗಂಭೀರ ಶಾಂತರಸ ರುಚಿರ ತೃತೀಯ ಸುರ ಸೋಹತವಾದಿ ರುಚಿರ ತೃತೀಯ ಸುರ ಸೋಹತವಾದಿ ಪಗ ಸಂಗತ ದೈವತ ಸಂವಾದಿ ಪಗ ಸಂಗತ ದೈವತ ಸಂವಾದಿ ಗೇಯ ಪ್ರಥಮ ನಿಸ ದಸದ ಪಗರೆ ಸ ಗೇಯ ಪ್ರಥಮ ನಿಸ ದಸದ ಪಗರೆ ಸ ಭೂಪರೂಪಗಂ ಭೀರ ಶಾಂತರಸ ಭೂಪರೂಪ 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 ಗಂಭೀರ ಶಾಂತರಸ. ಗುರುಬಂಧುಗಳೇ, ಈ ರೀತಿಯಾಗಿ ಈ ಒಂದು ಲಕ್ಷಣ ಗೀತೆಯನ್ನು ತಿಳಿಸಿಕೊಡುವ ಪ್ರಯತ್ನ. ತಪ್ಪಾದಲ್ಲಿ ಕ್ಷಮಿಸಿ, ಸರಿ ಇದ್ದನ್ನು ತಾವುಗಳು ಕಲಿಯಿರಿ ಎಂದು ಹೇಳುತ್ತಾ, ನಮ್ಮ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಶೇರ್ ಮಾಡಿ. ಇದರಿಂದ ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಎಂದು ಹೇಳುತ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಗುರುಬಂಧುಗಳೇ. ಧನ್ಯವಾದಗಳು.